ರೋಟರಿ ಉಡುಪಿ ಮತ್ತು ರೋಟರಿ ಕ್ಲಬ್ ಮಣಿಪಾಲ ಟೌನ್ ಹಾಗೂ ರೋಟರ್ಯಾಕ್ಟ್ ಕ್ಲಬ್ ಉಡುಪಿ ಮತ್ತು ಮಣಿಪಾಲ ಕೆಎಂಸಿ ಇದರ ವತಿಯಿಂದ ವಿಶ್ವ ಪೋಲಿಯೋ ದಿನಾಚರಣೆ ಪ್ರಯುಕ್ತ ವಾಕಥಾನ್ ಕಾರ್ಯಕ್ರಮ ಮಾಹೆಯ ಇಂಟರ್ಯಾಕ್ಟ್ ಹಾಲ್ನಲ್ಲಿ ನಡೆಯಿತು. ಮಾಹೆಯ ಸಹಕುಲಪತಿ ಡಾಕ್ಟರ್ ಶರತ್ ರಾವ್ ಮಾತನಾಡಿ, ಸರಕಾರೇತರ ಸಂಸ್ಥೆಯಾಗಿ ರೋಟರಿ ಕಾರ್ಯವೈಖರಿ ಶ್ಲಾಘನೀಯವಾದುದು. ಭಾರತದಲ್ಲಿ ಪೋಲಿಯೋ ಮುಕ್ತವಾದರೂ ಕೆಲವೊಂದು ಪ್ರಕರಣಗಳು ವರದಿಯಾಗ್ತಿದೆ. ಮಕ್ಕಳ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ ಬಲಪಡಿಸಲು ಲಸಿಕೆಗಳನ್ನು ತೆಗೆದುಕೊಳ್ಳುವುದು ಅತಿ ಅಗತ್ಯ. ಇಂತಹ ವಾಕಥಾನ್ಗಳನ್ನು ಆಯೋಜಿಸುವ ಮೂಲಕ ಜನರು ಮತ್ತಷ್ಟು ಜಾಗೃತಗೊಳ್ಳಲು ಸಾಧ್ಯವಿದೆ ಎಂದರು. ಜಿಲ್ಲಾ ಪಂಚಾಯತ್ನ ಸಿಇಒ ಪ್ರತೀಕ್ ಬಾಯಲ್ ಮಾತನಾಡಿ, ಪೋಲಿಯೋ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಜಿಲ್ಲೆಯಾದ್ಯಂತ ಹಲವು ರೀತಿಯ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಮುಂದಿನ ಜನಾಂಗ ಕೂಡ ಈ ಬಗ್ಗೆ ಸಾಕಷ್ಟು ಎಚ್ಚರಿಕೆ ವಹಿಸುವುದು ಅತಿ ಅಗತ್ಯ ಎಂದರು. ರೋಟರಿ ಜಿಲ್ಲೆ 3182ರ ಜಿಲ್ಲಾ ಗವರ್ನರ್ ಕೆ ಪಾಲಾಕ್ಷ ಮಾತನಾಡಿ, ಭಾರತದಲ್ಲಿ ಪೋಲಿಯೋ ನಿರ್ಮೂಲನೆ ಶೇಕಡಾ 99.9ರಷ್ಟು ನಡೆದಿದೆಯಾದರೂ ಪಾಕಿಸ್ತಾನ, ಅಫ್ಘಾನಿಸ್ತಾನ ಸಹಿತ ಕೆಲವೊಂದು ದೇಶಗಳಲ್ಲಿ ಇಂದಿಗೂ ಇದೆ. ಅದನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ರೋಟರಿ ಮೂಲಕ ದೇಣಿಗೆ ಸಂಗ್ರಹಿಸಲು ಉದ್ದೇಶಿಸಲಾಗಿದೆ. ಈ ಮೂಲಕ ಪ್ರಪಂಚದಲ್ಲಿ ಶೇಕಡ 100ರಷ್ಟು ಪೋಲಿಯೋ ನಿರ್ಮೂಲನೆ ಆಗಬೇಕು ಎಂಬುದು ಎಲ್ಲರ ಉದ್ದೇಶವಾಗಿದೆ ಎಂದರು. ಪೋಲಿಯೋ ಪ್ಲಸ್ನ ಜಿಲ್ಲಾ ಚೇರ್ಮನ್ ಸುಬ್ರಹ್ಮಣ್ಯ ವಾಸ್ರಿ, ವಲಯ 4ರ ಅಸಿಸ್ಟೆಂಟ್ ಗವರ್ನರ್ ಅಮಿತ್ ಅರವಿಂದ್, ರೋಟರಿ ಪಬ್ಲಿಕ್ ಇಮೇಜ್ನ ವೈಸ್ ಚೇರ್ಮನ್ ರೇಖಾ ಉಪಾಧ್ಯಾಯ, ಪೋಲಿಯೋ ಪ್ಲಸ್ ವಲಯ 4ರ ಝೋನಲ್ ಕೋಆರ್ಡಿನೇಟರ್ಗಳಾದ ಡಾಕ್ಟರ್ ಪ್ರಭಾಕರ್ ರೆಂಜಲ್, ಉಮೇಶ್ ಸಾಲ್ಯಾನ್, ಅಧ್ಯಕ್ಷರಾದ ವೈ ಸೂರಜ್ ಕುಮಾರ್, ಉಡುಪಿ ರೋಟರಿ ಕ್ಲಬ್ನ ಅಧ್ಯಕ್ಷ ಅರ್ಜುನ್, ಕೆಎಂಸಿ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ವಿಶ್ರಾಂತ್ ಶೆಟ್ಟಿ ಉಪಸ್ಥಿತರಿದ್ದರು.
Conduct the walkathon in commemoration of the World Polio Day on this day. But it has diverted and it has becoming larger and larger, becoming more and more attractive, and then we have made it as a zonal program. That's why we are all gathered here. Regarding the Polio Day special program, I wanted to say something in the beginning. ತಮಗೆಲ್ಲ ಗೊತ್ತಿರುವ ಹಾಗೆ ಪೋಲಿಯೋ ಎಷ್ಟು ಮಾರಕವಾದ ಕಾಯಿಲೆ. Health is wealth ಅಂತ ಹೇಳ್ತೇವೆ. ವೆಲ್ತ್ ಇದ್ದರೆ ಮಾತ್ರ, ಹೆಲ್ತ್ ಒಳ್ಳೆ ಇದ್ದರೆ ನಮ್ಮ ಹೆಲ್ತನ್ನು ನಾವು ಎಂಜಾಯ್ ಮಾಡಲಿಕ್ಕೆ ಸಾಧ್ಯ. ಹೆಲ್ತ್ ಸರಿ ಇಲ್ಲದೆ ಇದ್ದರೆ, ಅದರೊಳಗೂ ಕೂಡ ನಾವು ಅಂಗವಿಕಲರಾಗಿದ್ದರೆ, ಶಾಶ್ವತವಾದ ಅಂಗವಿಕಲ ಇದ್ದರೆ, ನಮ್ಮ ಹತ್ರ ಎಷ್ಟೇ ಸಂಪತ್ತಿದ್ದರೂ ಕೂಡ ನಾವು ಅದನ್ನು ಹೇಗೆ ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ? ನಾನು ಹೇಳಬಾರ್ದು, ಆದರೆ ಅನಿವಾರ್ಯ. ಇವತ್ತು ಭರತ್ ರಾಜ್ ಗುರು ಅವರು ರೋಟರಿ ಮಣಿಪಾಲ್ ಟೌನ್ನ ಒಬ್ಬರು ಆ್ಯಕ್ಟಿವ್ ರೋಟರಿ. ಅವರು ಪಾಪ ಬದುಕಿನ ಆರಂಭದ ದಿನಗಳಲ್ಲಿ, ಬಾಲ್ಯ ದಿನಗಳಲ್ಲಿ ಪೋಲಿಯೋ ತೊಂದರೆಗೆ ಅನುಭವಿಸಿಕೊಂಡು ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ. So he's a meritorious student, meritorious and ಒಳ್ಳೆ he's in Very good profession he is doing. Manipal town ಒಬ್ಬ ಒಳ್ಳೆಯ ಟ್ಯಾಲೆಂಟೆಡ್ ಪರ್ಸನ್. ನಾವು ಅವರನ್ನು ಸುಮ್ಮನೆ ತಂದಿಲ್ಲ, ಬಟ್ ಒಂದು ರೀತಿಯಲ್ಲಿ ಎಕ್ಸಿಬಿಷನ್ ಆಫ್ what ಪೋಲಿಯೋದಿಂದ ಆಗುವಂಥ ಅವಾಂತರಗಳ ಬಗ್ಗೆ ಒಂದು ರೀತಿ ತೋರಿಸಿದಾಗೂ ಆಯಿತು. ಇನ್ನೊಂದು ರೀತಿಯಲ್ಲಿ ಅವರು is active member ಆಗಿ ಎಲ್ಲ ಕ್ಲಬ್ ಚಟುವಟಿಕೆಗಳಲ್ಲಿ ಅಂಥ ಒಂದು ತೊಂದರೆ ಇದ್ದರೂ ಕೂಡ ಭಾಗಿಸ್ತಾ ಇದ್ದಾರೆ. ಹಾಗೆ ಅದಕ್ಕಿಂತ ಭಿನ್ನವಾಗಿ ನಾವಿವತ್ತು ಕಂಡ್ರೆ, ಪೋಲಿಯೋದಿಂದ ಆಗುತ್ತಿರುವಂಥ ಅನಾಹುತಗಳನ್ನ ಕಂಡ್ರೆ ಮೈ ಮತ್ತು ತುಂಬ ಕಂಬನಿ ಬೀಳ್ತದೆ. ಪ್ರಾಯಶಃ ರೋಟರಿ ಅಂತ ಸಂಸ್ಥೆ ಪೋಲಿಯೋ ಇರ್ಯಾಡಿಕೇಷನ್ಗೆ ಇಷ್ಟೆಲ್ಲ ಪ್ರಯತ್ನ ಪಡದೇ ಇದ್ದರೆ ಇವತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿಯೋ ಇನ್ನೆಲ್ಲೋ ಕೂಡ ಮಕ್ಕಳು ತಳ್ಳು ಗಾಡಿಯಲ್ಲಿ ಕೂತ್ಕೊಂಡು ಹೋಗುವಂಥದ್ದು.
In the world. As a student at that time in orthopedics, I used to see at least 3 to 4 students, 3 to 4 children affected by polio in every day OPD. And I might have operated thousands of patients, children with poliomyelitis. And at that time in 1985, every year there were 350,000 cases, new cases reported in the world. And today it is less than 350 cases per year reported, that too from undeveloped countries or underdeveloped countries. I think this huge change, Rotary has shown that what non-governmental organizations can do, especially to the field where the society gets affected. Polio was a disease which affected children, produced disability. Children became, as they grow as an adult, became burden to the society, not able to work like a normal person. I think eradicating such a disease is a humongous task, and Rotary has done it very well over a period of time. India became polio-free country in 2014, because 2011 was the last case reported in Howrah, West Bengal. But unfortunately, in 2024, there is a case reported from Meghalaya, which was vaccine-induced poliomyelitis. Just reminding us that giving vaccine to everyone is not an answer. This happened because the immunity of the child was very low when the child got vaccinated, and it is easy for a bacteria to mutate and produce.